ಗೆಳೆಯರೇ, ಇದು ಕೇವಲ ಗುಡಿಯಲ್ಲ, ಶಿಲ್ಪಗಳ ತವರು. ಅಷ್ಟೇ ಅಲ್ಲ, ಆ ಗುಡಿಯ ಮುಂದೆ ನಿಂತರೆ ಭವ್ಯ ಭಾರತದ ಇತಿಹಾಸ, ಹತ್ತಾರು ಶತಮಾನಗಳ ಹಿಂದೆಯೇ ನಮ್ಮಲ್ಲಿ ಬಳಕೆಯಲ್ಲಿದ್ದ ಅತ್ಯಾಧುನಿಕ ಉಪಕರಣಗಳು, ಯುರೋಪಿಯನ್ನರು ಭಾರತಕ್ಕೆ ಬರುವ ಮೊದಲೇ ಭಾರತೀಯರಿಗಿದ್ದ ವಿದೇಶಿ ಸಂಬಂಧಗಳು, ಹೀಗೆ ಹತ್ತು ಹಲವು ವಿಚಾರಗಳು ನಮ್ಮ ಗಮನ ಸೆಳೆಯುತ್ತವೆ. ಹಾಗಾದರೆ ಆ ದೇವಾಲಯ ಯಾವುದು, ಅದು ಇರೋದಾದರೂ ಎಲ್ಲಿ, ಇಷ್ಟಕ್ಕೂ ಆ ದೇವಾಲಯದಲ್ಲಿರುವ ಅದ್ಭುತ ಆದರೂ ಏನು ಅನ್ನೋದನ್ನ ನೋಡೇ ಬಿಡೋಣ ಬನ್ನಿ. ಸ್ನೇಹಿತರೆ, ಇದೊಂದು ದೇವಾಲಯದ ಹೆಸರು ಇವತ್ತಿಗೂ ಭಾರತೀಯರ, ಅದರಲ್ಲೂ ದಕ್ಷಿಣ ಭಾರತೀಯರ ನಾಲಿಗೆ ಮೇಲೆ ಸದಾಕಾಲ ಹರಿದಾಡ್ತಾನೆ ಇರುತ್ತೆ. ಅದರಲ್ಲೂ ಯಾರಾದರೂ ಸುಂದರ ಯುವತಿಯರನ್ನು ವರ್ಣಿಸೋ ಸಂದರ್ಭದಲ್ಲಿ ಈ ಊರಿನ ಹೆಸರು ನಮ್ಮ ಬಾಯಲ್ಲಿ ನಲಿದಾಡುತ್ತೆ. ಇಲ್ಲಿನ ಅದ್ಭುತ ಶಿಲಾ ಬಾಲಿಕೆಯರ ಕೆತ್ತನೆಗಳು.